ಸರ್, ಚಲನಚಿತ್ರ ನಟರು ಬೆಂಬಲ ಇದೆ ಸರ್ ಅವ್ರಿಗೆ ಹೋರಾಟಕ್ಕೆ?
ಯಾವತ್ತು ಕೊಟ್ಟಿದ್ದಾರೆ ಬೆಂಬಲ ಅವರು? ಯಾವತ್ತೂ ಕೊಟ್ಟಿಲ್ಲ ಬೆಂಬಲ. ಚಿತ್ರರಂಗದ ಗಣ್ಯರು ಹೋಯ್ತು ಅದು ಕಾಲ. ಯಾವ ಡಾಕ್ಟರ್ ರಾಜ್ಕುಮಾರ್ ಅವರಿದ್ರು, ಯಾವ ಸಾಹಸ ಸಿಂಹ ವಿಷ್ಣುವರ್ಧನ್ ಇದ್ರು, ಯಾವಾಗ ರೇಬಲ್ ಸ್ಟಾರ್ ಅಂಬರೀಷ್ ಇದ್ರು, ಅವ್ರ ಕಾಲಕ್ಕೆ ಹೋಯ್ತು. ಈಗ ಇವ್ರು ಏನಿದ್ರು ಕೋಟಿ ಕೋಟಿ ಕನ್ನಡದ ಹೆಸರಿನಲ್ಲಿ, ಸಿನಿಮಾದ ಹೆಸರಿನಲ್ಲಿ ಕನ್ನಡಿಗರ ದುಡ್ಡನ್ನ ವಸೂಲಿ ಮಾಡ್ಕೋತಾರ ಹೊರತು ಇವರಿಗೆ ಯಾವ ಕನ್ನಡದ ಅಭಿಮಾನ ಇಲ್ಲ, ಕನ್ನಡದ ಪ್ರೀತಿ ಇಲ್ಲ, ಕನ್ನಡದ ಕಳಕಳಿ ಇಲ್ಲ. 15 ದಿವಸದಿಂದ ನಾವು ಬೀದಿಲಿ ಬೀದಿಲಿ ನಿಂತ್ಕೊಂಡು ಕನ್ನಡ ಕನ್ನಡ ಅಂತ ಬಡ್ಕೋತಾ ಇದೀವಿ. ಅವರು ಕ್ರಿಕೆಟ್ ಆಡ್ಕೊಂಡು ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಇದು ಅವರ ಕನ್ನಡದ ಪ್ರೇಮ. ಒಬ್ಬೊಬ್ರು ಇವತ್ತು 10 ಕೋಟಿ 20 ಕೋಟಿ ಸಂಭಾವನೆ ತಗೋತೀರಿ. ಏನು ಮಾಡಿದಿರಿ ಕನ್ನಡಕ್ಕೆ? ಕನ್ನಡಿಗರಿಗೆ ಏನು ಮಾಡಿದಿರಿ? ಒಂದು ಆಸ್ಪತ್ರೆ ಕಟ್ಟಿದ್ದೀರಾ? ಇಲ್ಲ ಒಂದು ಛತ್ರ ಕಟ್ಟಿದ್ದೀರಾ? ಇಲ್ಲ ಒಂದು ಕನ್ನಡದ ಭವನ ಕಟ್ಟಿದ್ದೀರಾ? ಕನ್ನಡಿಗರು ಏನು ಕೊಟ್ಟಿದ್ದೀರಾ? ನಿಮ್ಮ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡಿದ್ರೆ ಜೀರೋ, ಏನು ಇಲ್ಲ. ಹೋಗ್ಲಿ ಕನ್ನಡದ
ಸರ್, ಈಗ ಮಾಲ್ ಆಫ್ ಏಷ್ಯಾದವರು ಪತ್ರ ಬರ್ದಿರ ಅಂತ ಹೇಳಿದ್ರಿ. ಆ ಪತ್ರ ನೀವು ಪ್ರದರ್ಶನ ಮಾಡ್ತೀರಾ ಈಗ ಇಲ್ಲಿ?
ಪತ್ರನ ಅದು ನಮ್ಮ ವಕೀಲರ ಹತ್ರ ಇದೆ, ನಿಮಗೆ ಬೇಕಾದ್ರೆ ಕೊಡ್ತೀನಿ, ಕೊಡ್ತೀನಿ.
ಹಾ, ಇಲ್ಲಿ ಪ್ರದರ್ಶನ ಮಾಡಿದ್ರೆ ಒಳ್ಳೇದಾಯ್ತು.
ಅಲ್ಲ ಕೊಡ್ತೀನಿ,
ಕಳಿಸ್ಕೊಡ್ತೀನಿ.
ಯಾಕೆಂದ್ರೆ ಕೋರ್ಟ್ ಡಾಕ್ಯುಮೆಂಟ್ಸ್ ಇದೆ, ಅದು ಈಗ ಕೊಟ್ಟರೆ ಕಷ್ಟ ಆಗುತ್ತೆ.
ಅಲ್ಲ, ಯಾರು ಬರ್ದಿರೋದು? ಆಥರೈಸ್ಡ್ ಪರ್ಸನ್ ಇಲ್ಲ ಯಾರು ಅವ್ರ ಮ್ಯಾನೇಜರ್ ಬರ್ದಾರ?
ಅದೇ ಕೊಡ್ತೀನಿ, ಅದನ್ನು ನಮ್ಮ ವಕೀಲರ ಹತ್ರ ಇದೆ, ಕೊಡ್ತೀನಿ, ನಾನು ಪತ್ರ ಕೊಡ್ತೀನಿ.
ಅದನ್ನ
ಹಾಗಾಗಿ ಕನ್ನಡ ಚಿತ್ರರಂಗದವ್ರನ್ನ ಅವ್ರನ್ನ ಕೇಳ್ಕೊಂಡೆ ನಾನೇ, ಮೊನ್ನೆ ಎಲ್ಲ ಮಾಧ್ಯಮದ ಮುಖಾಂತರ ಕೇಳಿದೆ, ಇವತ್ತವರೆಗೂ ಒಬ್ಬರು ಮಾತಾಡಿಲ್ಲ, ಒಬ್ಬರು ಮಾತಾಡಿಲ್ಲ. ಹಾಗಾಗಿ ನಾವು ಅವ್ರನ್ನೇ ನಂಬಿ ಕೂತಿಲ್ಲ, ಅವ್ರನ್ನೇ ನಂಬಿ ಕೂತಿಲ್ಲ.
ಸರ್, ಈಗ ನಿಮಗೆ ಬೆದರಿಕೆ ಕರೆಗಳು, ನಿಮ್ಮ ಫ್ಯಾಮಿಲಿಗೆಲ್ಲ ಥ್ರೆಟನ್ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೋಗೋಣ
ನೀವೀಗೆಲ್ಲ ಡಿಜಿಟಲ್ ಮೀಡಿಯಾ ಎಲ್ಲ ಫಾಸ್ಟ್ ಇದೆ, ಕ್ರೈಮ್ ಎಲ್ಲ ಇದೆ, ಅದಕ್ಕೆ ನೀವೇನಾದ್ರು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀರಾ?
ಮಾಡಿದ್ದೀವಿ, ಕಮಿಷನರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನನ್ನ ಮನೆಯ ಪಕ್ಕದಲ್ಲಿರುವಂಥ ವ್ಯಾಪ್ತಿಯಲ್ಲಿರುವಂಥ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲೂ ಕಂಪ್ಲೇಂಟ್ ಮಾಡಿದ್ದೀವಿ. ನನ್ನ ಕಚೇರಿಯ ವ್ಯಾಪ್ತಿಯಲ್ಲಿರುವಂಥ ಉಪ್ಪರ್ಪೇಟೆ ಪೊಲೀಸ್ ಸ್ಟೇಷನಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಯಾವ್ದಾದ್ರು ಕ್ರಮ ಕೈಗೊಂಡಿದ್ದಾರಾ ಸರ್?
ಇನ್ನು ಇವರೆಗೂ ಯಾವುದೇ ಪೊಲೀಸ್ನವ್ರ ಕ್ರಮ ತಗೊಂಡಿಲ್ಲ. ಪೊಲೀಸರು ಕನಿಷ್ಠ ನಮ್ಮ ಪೊಲೀಸ್ ಕಮಿಷನರ್ ಆಗಲಿ, ಪೊಲೀಸ್ ಇನ್ಸ್ಪೆಕ್ಟರ್, ಠಾಣೆ ಇನ್ಸ್ಪೆಕ್ಟರ್ ಆಗಲಿ ಬಂದು ನನ್ನ ಏನು ನಿಮಗೆ ಬೆದರಿಕೆ ಬಂದಿದೆ ಅಂತ ಇವತ್ತವರೆಗೂ ಕೇಳಿಲ್ಲ. ಅದೇನು ಅಂತ ನನಗೆ ಅರ್ಥ ಆಗಿಲ್ಲ. ಯಾಕೆಂದರೆ ಎಲ್ಲ ಪೊಲೀಸು ಮತ್ತೊಂದು ಎಲ್ಲ ದೊಡ್ಡವರ ಜೊತೆಯಲ್ಲಿ ಇರುತ್ತೆ ಹೊರತು ನನ್ನಂಥ ಹೋರಾಟಗಾರರ ಮೇಲೆ, ಹೋರಾಟಗಾರರ ಜೊತೆಲಿ ಇರಲ್ಲ ಅಂತ ಭಾವಿಸಿದ್ದೀನಿ.